ಮೋದಿ ಆಡಳಿತದಲ್ಲಿ ಗೋಮಾಂಸ ಯಾಕೆ ನಿಷೇಧ ಆಗೋದಿಲ್ಲ? ಗೋಮಾಂಸ ತಿನ್ನಬಾರ್ದು, ಆದ್ರೆ ವ್ಯಾಪಾರ ಮಾಡಬಹುದು. ಗೋಮಾಂಸ ನಿಷೇಧ ಪ್ರಾಕ್ಟಿಕಲಿ ಸಾಧ್ಯ ಇದೆಯಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ವಿಶ್ವ ಗೋರಕ್ಷಣಾ ಮಹಾಪೀಠದ ಅಧ್ಯಕ್ಷ ದಯಾನಂದ ಸ್ವಾಮೀಜಿಯವರ ಇತ್ತೀಚಿನ ಹೇಳಿಕೆ ರಾಜಕೀಯ ಮತ್ತು ಸಾಮಾಜಿಕ ವಲಯಗಳಲ್ಲಿ ಚರ್ಚೆಗೆ ಗುರಿಯಾಗಿದೆ. ಭಾರತ ದೇಶದಲ್ಲಿ ಗೋಮಾಂಸ ರಫ್ತು ಹಾಗೂ ಜಾನುವಾರು ಹತ್ಯೆಯನ್ನ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು, ಈ ನಿಟ್ಟಿನಲ್ಲಿ ದೇಶದಾದ್ಯಂತ ಕಠಿಣ ಕಾನೂನು ಜಾರಿಗೊಳಿಸಬೇಕು ಅಂತ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಸಂಸ್ಥಾಪಕರಾಗಿರುವಂತಹ ದಯಾನಂದ ಸ್ವಾಮೀಜಿಯವರು ಒತ್ತಾಯಿಸಿದರು. ಉಡುಪಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಇವರು, ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಕೇಂದ್ರ ಸರ್ಕಾರದ ಗೋಮಾಂಸ ರಫ್ತು ಹಾಗೂ ಗೋಹತ್ಯೆ ನಿಷೇಧ ಮಾಡದ ಬಗ್ಗೆ ಟೀಕಿಸಿದ Narendra Modi ಮೂರು ಬಾರಿ ಪ್ರಧಾನಿಯಾದರೂ ಸಹ ಇನ್ನೂ ಯಾಕೆ ಗೋಹತ್ಯೆಯನ್ನ ದೇಶದಲ್ಲಿ ನಿಷೇಧ ಮಾಡ್ತಾ ಇಲ್ಲ? ದುರಂತ ಅಂತಂದ್ರೆ ಮೋದಿ ಅವಧಿಯಲ್ಲಿ ಮೊದಲಿಗಿಂತಾನೂ ಹೆಚ್ಚಿನ ಪ್ರಮಾಣದಲ್ಲಿ ಗೋಮಾಂಸ ರಫ್ತಾಗ್ತಾ ಇದೆ. ಭಾರತ ಗೋಮಾಂಸ ರಫ್ತು ಮಾಡ್ತಾ ಇದೆ. ಭಾರತ ಗೋಮಾಂಸ ರಫ್ತಿನಲ್ಲಿ ಇಡೀ ಜಗತ್ತಿನಲ್ಲಿಯೇ ಎರಡನೇ ಸ್ಥಾನದಲ್ಲಿ ಇದೆ ಅಂತ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಅಧ್ಯಕ್ಷ, ಬೆಂಗಳೂರು ವಿಶ್ವ ಗೋರಕ್ಷಣಾ ಪೀಠದ ದಯಾನಂದ ಸ್ವಾಮೀಜಿಯವರು ಟೀಕಿಸಿದ್ದಾರೆ. ಭಾರತ ಇಂದು ವಿಶ್ವದ ಎರಡನೇ ದೊಡ್ಡ ಗೋಮಾಂಸ ರಫ್ತುದಾರ ರಾಷ್ಟ್ರವಾಗಿ ಬೆಳೆದಿದ್ದು, BJP ಆಡಳಿತದಲ್ಲಿ ಈ ಉದ್ಯಮ ಏರಿಕೆಯಾಗಿದೆ. ಆದರೆ ದೇಶದೊಳಗೆ ಆಹಾರ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕುವಂತ ಗೋರಕ್ಷಣೆ ಹೆಸರಲ್ಲಿ ಕೊಲೆಗಳು ನಡೆಯೋದಾದ್ರೂ ಯಾಕೆ? ತಿನ್ನೋ ಆಹಾರಕ್ಕೂ ಕಡಿವಾಣ ಹಾಕೋದು, ಅದರ ಹೆಸರಲ್ಲೇ ಕೊಲೆಗಳನ್ನ ಮಾಡೋದು ನಮ್ಮಲ್ಲಿ ಮಾತ್ರ ಅಂತ ಅನ್ಸುತ್ತೆ. ಫ್ರಿಡ್ಜ್ನಲ್ಲಿ ಗೋಮಾಂಸ ಪತ್ತೆಯಾದ ಬಳಿಕ ಹನ್ನೊಂದು ಮನೆಗಳನ್ನ ಪೊಲೀಸರು ಕೆಡವಿದ ಘಟನೆ ಮಧ್ಯಪ್ರದೇಶದ ಬುಡಕಟ್ಟು ಪ್ರಾಬಲ್ಯದ ಮಂಡ್ಲಾದಲ್ಲಿ ನಡೆದಿತ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪಶ್ಚಿಮ ಬಂಗಾಳದ ವಲಸೆ ಕಾರ್ಮಿಕನೋರ್ವ ಗೋಮಾಂಸ ತಿಂದಿದ್ದಾನೆ ಅನ್ನುವಂಥ ಶಂಕೆಯಿಂದ ಆತನಿಗೆ ಥಳಿಸಿ ಕೊಂದ ಘಟನೆ ಹರಿಯಾಣದ ಛಾಕ್ರಿ ದಾದ್ರಿ ಜಿಲ್ಲೆಯಲ್ಲಿ ನಡೆದಿತ್ತು. ಆಂಧ್ರಪ್ರದೇಶದ ಹಿಂದೂಪುರದಲ್ಲಿ ಬೆಂಗಳೂರಿಗೆ ಗೋಮಾಂಸ ಸಾಗಣೆ ಮಾಡ್ತಾ ಇದ್ದ ವಾಹನಗಳನ್ನ ಶ್ರೀರಾಮಸೇನೆ ಸಂಘಟನೆಯ ಕಾರ್ಯಕರ್ತರು ತಡೆದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ದೊಡ್ಡಬಳ್ಳಾಪುರ ನಗರದ ಪ್ರವಾಸಿ ಮಂದಿರದ ವೃತ್ತದಲ್ಲಿ ಒಂದು ಕಾರಿಗೆ ಬೆಂಕಿ ಹಚ್ಚಿದಂಥ ಘಟನೆ ನಡೆದಿದೆ. ಮಹಾರಾಷ್ಟ್ರ ನಾಸಿಕ್ ಜಿಲ್ಲೆಯಲ್ಲಿ ಗೋಮಾಂಸ ಕಳ್ಳ ಸಾಗಣೆ ಆರೋಪದಲ್ಲಿ ಗೋರಕ್ಷಕರ ಗುಂಪೊಂದು ಮುಸ್ಲಿಂ ವ್ಯಕ್ತಿಯನ್ನ ಹೊಡೆದು ಕೊಂದಿದ್ದಾರೆ. ಜಾರ್ಖಂಡ್ನ ಧನ್ಬಾದ್ ಜಿಲ್ಲೆಯಲ್ಲಿ ನಿಷೇಧಿತ ಗೋಮಾಂಸ ಹೊಂದಿದಂಥ ಆರೋಪದಲ್ಲಿ ಗುಂಪು ದಾಳಿ ನಡೆದಿತ್ತು. ಇಂತಹ ಘಟನೆಗಳು ನಮ್ಮ ಸುತ್ತಮುತ್ತ ಪ್ರತಿದಿನ ನಡೀತಾನೆ ಇರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ Narendra Modi ಅವರು ಪ್ರಧಾನಿಯಾದಾಗ ಭಾರತದ ಗೋಮಾಂಸ ರಫ್ತು ಬೆಳೀತಾ ಇತ್ತು. ಈಗ ಮೋದಿ ಸರ್ಕಾರದ ಅವಧಿಯಲ್ಲಿ ಈ ರಫ್ತು ದ್ವಿಗುಣ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಭಾರತದ ವಿಶ್ವದ ನಾಲ್ಕನೇ ದೊಡ್ಡ ಗೋಮಾಂಸ ರಫ್ತುದಾರನಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ರಫ್ತು ಪ್ರಮಾಣ ಎರಡು ಪಾಯಿಂಟ್ ಸೊನ್ನೆ ಎಂಟು ಮಿಲಿಯನ್ ಮೆಟ್ರಿಕ್ ಟನ್ಗಳಿಗೆ ತಲುಪಿತ್ತು. ಆದರೆ ಮೋದಿ ಆಡಳಿತದಲ್ಲಿ ಈ ರಫ್ತು ದುಪ್ಪಟ್ಟಾಗಿದೆ.
ಭಾರತ ವಿಶ್ವದ ಎರಡನೇ ಅತಿ ಹೆಚ್ಚು ಗೋಮಾಂಸ ರಫ್ತು ಮಾಡುವ ದೇಶವಾಗಿ ಬೆಳೆದು ನಿಂತಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಫ್ತು ಮೌಲ್ಯ ಐದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ಗೆ ತಲುಪುವ ನಿರೀಕ್ಷೆ ಇದೆ. ಇದು ದೇಶದ ಒಟ್ಟು ಆಹಾರ ರಫ್ತಿನ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಆಗಿದೆ. ಇನ್ನು ವಿಯೆಟ್ನಾಂ, ಮಲೇಷ್ಯಾ, ಈಜಿಪ್ಟ್ನಂಥ ದೇಶಗಳು ಭಾರತದ ಪ್ರಮುಖ ಗ್ರಾಹಕರಾಗಿದ್ದಾರೆ. ಈ ಬೆಳವಣಿಗೆ ಆರ್ಥಿಕವಾಗಿ ಲಾಭದಾಯಕವಾದರೂ ಸಹ ಅದರ ಹಿನ್ನೆಲೆಯಲ್ಲಿ ರಾಜಕೀಯ ದ್ವಂದ್ವ ಇದೆ. BJP ಆಡಳಿತದಲ್ಲಿ ಗೋರಕ್ಷಣೆ ಹೆಸರಲ್ಲಿ ನಡೆದಂಥ ಹಿಂಸೆಗಳು ದೇಶವನ್ನ ಸಂಚಲನಗೊಳಿಸುತ್ತೆ. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ಗೋಮಾಂಸ ಸೇವನೆಯ ಸಂದರ್ಭದಲ್ಲಿ ಐವತ್ತಕ್ಕೂ ಹೆಚ್ಚು ಲಿಂಚಿಂಗ್ ಕೇಸ್ಗಳು ನಡೆದಿದೆ. ಈ ಪ್ರಕರಣದಲ್ಲಿ ಮುಸ್ಲಿಂ ಮತ್ತು ದಲಿತ ಸಮುದಾಯಗಳ ಮೇಲೇನೆ ಹೆಚ್ಚಿನ ದಾಳಿಗಳಾಗಿರೋದು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಗೋಹತ್ಯೆ ನಿಷೇಧಕ್ಕೆ ಸಂಬಂಧಿಸಿದ ತಿದ್ದುಪಡಿ ತಂದ್ರೂ ಸಹ ಅದು ರಾಜ್ಯಗಳಿಗೆ ಬಿಟ್ಟಿದ್ದು ಅಂತ ಹೇಳಿತ್ತು. ಆದರೆ ಗೋಮಾಂಸ ರಫ್ತಿಗೆ ಯಾವುದೇ ನಿರ್ಬಂಧ ಇಲ್ಲ. ತಿನ್ನುವ ಆಹಾರಕ್ಕೂ ಕಡಿವಾಣ ಹಾಕುವ, ಅದರ ಹೆಸರಲ್ಲಿ ಕೊಲೆ ಮಾಡುವಂತಹ ಈ ವ್ಯವಸ್ಥೆ ನಮ್ಮ ದೇಶದಲ್ಲಿ ಮಾತ್ರ ಇದ್ದಂತೆ ಅನ್ಸುತ್ತೆ. ಇದು ಆಹಾರದ ಮೂಲಭೂತ ಹಕ್ಕು, ರೈಟ್ ಟು ಫುಡ್ ಅನ್ನ ಉಲ್ಲಂಘಿಸುತ್ತೆ. BJP ಯ ರಾಜಕೀಯ ಗೋಮಾಂಸವನ್ನ ಚುನಾವಣಾ ಆಯುಧವಾಗಿ ಬಳಸೋದು. ಗೋಹತ್ಯೆ ನಿಷೇಧಿಸುವ ಭಾಷಣಗಳು ಚುನಾವಣೆಗಳಲ್ಲಿ ಧರ್ಮೀಕರಣಕ್ಕೆ ಕಾರಣ ಆಗತ್ತೆ. ಆದ್ರೆ ಅದೇ ಸರ್ಕಾರ ಗೋಮಾಂಸ ಉದ್ಯಮವನ್ನ ಲಾಭವಾಗಿ ಗಿಟ್ಟಿಸ್ಕೊಳ್ತಾ ಇದೆ. ಇದೇ ವಿಷಯಕ್ಕೆ ಸ್ವಾಮೀಜಿ ಮೋದಿಯನ್ನ ಟೀಕಿಸಿರೋದು. ಇದು ಸಾಮಾನ್ಯ ಜನರಿಗೆ ಆಹಾರ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳತ್ತೆ. ಒಬ್ರಿಗೆ ತಿನ್ನೋಕೆ ಅನುಮತಿ ಇಲ್ಲ, ಆದ್ರೆ ಇತರ ದೇಶಗಳಿಗೆ ಮಾರೋಕೆ ಸಿದ್ಧ. ಇದು ಮೋದಿ ಸರ್ಕಾರದ ಅಜೆಂಡಾನ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಗೋಮಾಂಸ ರಫ್ತು ಭಾರತದ ಆರ್ಥಿಕತೆಗೆ ಲಾಭ ತರುತ್ತೆ. ಇದು ರೈತರಿಗೆ ಆದಾಯದ ಮೂಲ ಆಗಿದೆ. ವಯಸ್ಸಾದ ಪಶುಗಳನ್ನ ಸಾಕೋದಕ್ಕೆ ಕಷ್ಟಪಡ್ತಾ ಇರುವಂತಹ ರೈತರಿಗೆ ಇದು ಉಪಯೋಗ ಆಗತ್ತೆ. ಆದ್ರೆ ಈ ಲಾಭ ಕೇವಲ ಕೆಲವು ಉದ್ಯಮಿಗಳಿಗೆ ಮಾತ್ರ ಈಗ ಸೀಮಿತ ಆದಂತೆ ಕಾಣಿಸ್ತಾ ಇದೆ. ದೇಶದೊಳಗಿನ ಬಡತನ, ಆಹಾರ ಭದ್ರತೆ ಸಮಸ್ಯೆಗಳ ನಡುವೆ ಗೋರಕ್ಷಣೆ ಹೆಸರಲ್ಲಿ ನಡೆಯುವಂತಹ ಹಿಂಸೆ ಸಾಮಾಜಿಕ ವಿಭಜನೆಯನ್ನ ಹೆಚ್ಚಿಸುತ್ತೆ. ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ದೇಶದ ಪ್ರತಿಯೊಬ್ಬ ನಾಗರಿಕ ಆಹಾರದ ಹಕ್ಕನ್ನ ರಕ್ಷಣೆ ಮಾಡುತ್ತೆ. ಆದ್ರೆ BJP ಈ ಸಂವಿಧಾನವನ್ನೇ ದುರ್ಬಳಕೆ ಮಾಡ್ತಾ ಇದೆ. ಗೋರಕ್ಷಣೆಯ ಹೆಸರಲ್ಲಿ ಹಿಂಸೆಗೆ ತಡೆಯೊಡ್ಡುವ, ಆಹಾರದ ಹಕ್ಕನ್ನ ರಕ್ಷಿಸುವ ರಫ್ತು ನೀತಿಗಳನ್ನ ಸ್ಪಷ್ಟಗೊಳಿಸೋದು ಯಾವಾಗ? ಈಗಲೇ ಇದನ್ನ ಪ್ರತಿಯೊಬ್ಬ ಪ್ರಜೆಯು ಪ್ರಶ್ನೆ ಮಾಡಬೇಕು. ಇಲ್ಲ ಅಂತಂದ್ರೆ ತಿನ್ನೋದಕ್ಕೆ ಕಡಿವಾಣ, ಮಾರೋದಕ್ಕೆ ಸ್ವಾತಂತ್ರ್ಯ ಅನ್ನೋ ದ್ವಂದ್ವ ದೇಶದ ಚಿತ್ರಣವನ್ನ ಬದಲಾಯಿಸ್ಬಿಡತ್ತೆ. ಮನೆಯ ಫ್ರಿಡ್ಜ್ನಲ್ಲಿ ಗೋಮಾಂಸ ಇದೆ ಅಂತ ಹಿಂದೂ ಪ್ರತಿಭಟನಾಕಾರರ ಗುಂಪು ಮನೆಯ ಯಜಮಾನ ಅಖ್ಲಾಕ್ ಅವರನ್ನ ಹೊಡೆದು ಸಾಯಿಸಿತ್ತು. ಇದೀಗ ಈ ಪ್ರಕರಣವನ್ನ ವಾಪಸ್ ಪಡೆಯೋಕೆ ಯೋಗಿ ಸರ್ಕಾರ ಮುಂದಾಗಿರೋದು ಭಾರೀ ವಿವಾದಕ್ಕೂ ಕಾರಣ ಆಗಿದೆ. ಕೊನೆಗೆ ಮನೆಯಲ್ಲಿದ್ದಿದ್ದು ಗೋಮಾಂಸ ಅಲ್ಲ, ಕುರಿಯ ಮಾಂಸ ಅಂತ ವಿಚಾರಣೆಯ ವೇಳೆ ಸತ್ಯ ಬಯಲಾಗಿದೆ. ಅದೇನೇ ಇರ್ಲಿ, ಒಂದ್ ಕಡೆ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಗೋಮಾಂಸ ರಫ್ತುದಾರರಿದ್ದಾರೆ. ಅದಕ್ಕೆ ಯೋಗಿ ಸರ್ಕಾರದ ಯಾವುದೇ ನಿಷೇಧ ಇಲ್ಲ. ಆದ್ರೆ ತಿನ್ನುವವರನ್ನ ಹೊಡೆದು ಸಾಯಿಸಲಾಗತ್ತೆ. ಇದು ಯಾವ ಬಗೆಯ ನೀತಿ ಅನ್ನೋದಕ್ಕೆ ಬಿಜೆಪಿಯವರಲ್ಲಿ ಉತ್ತರ ಇದೆಯಾ? ಇದೀಗ ದಯಾನಂದ ಸ್ವಾಮಿಯವರು ಪಟ್ಟು ಹಿಡಿದು ಉಡುಪಿಗೆ ಭೇಟಿ ನೀಡಲಿರುವಂತ ಮೋದಿಯವರ ಬಳಿ ತಮ್ಮ ಹಕ್ಕೊತ್ತಾಯ ಮಂಡಿಸೋಕೆ ಸಿದ್ಧರಾಗಿದ್ದಾರೆ. ಮೋದಿ ಮತ್ತವರ ಪಕ್ಷದ ಕೋಮುವಾದಿ ಹುನ್ನಾರಕ್ಕೆ, ಗೋರಕ್ಷಣೆಯ ಹೆಸರಿನ ಸ್ವಘೋಷಿತ ಗೋರಕ್ಷಕರ ಕ್ರೌರ್ಯಕ್ಕೆ ಅವರೇ ಉತ್ತರ ಕೊಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.